ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವತ್ತು ಮತ್ತೆ ಒಂದು ವೀಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಯಾಕೆ ಅಂದರೆ ನಾನು ಫಸ್ಟೇ ಆಲ್ರೆಡಿ ಎರಡು ವೀಡಿಯೋನ ಹಾಕಿದ್ದೆ. ಅರ್ಜೆಂಟು ಕೆಲಸಕ್ಕೆ ಈ ಥರ ಬೇಕಾಗಿದ್ದಾರೆ, ಹಿಂಗೆ ಹಿಂಗೆ ಅಂತ ಎಲ್ಲ ನಾನು ಡೀಟೇಲ್ಸ್ ಕೊಟ್ಟಿದ್ದೆ. ಆದರೆ ಫ್ರೆಂಡ್ಸ್, ಇವಾಗ ಮತ್ತೆ ನಾನು ಏನಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಇವಾಗ 1ನೇ ತಾರೀಕಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದು ಫ್ರೆಂಡ್ಸ್ ನೋಡಿ, ವಿಜಯ್ ಕರ್ನಾಟಕದಲ್ಲಿ ಫ್ರಂಟ್ ಪೇಜಲ್ಲೇ ಇದೆ. ಅಲ್ಲಿ ಹೋಗಿ ನೋಡಿ, ಅಲ್ಲಿ ಮೂರು ನಂಬರು ಮತ್ತು ಕಲ್ಯಾಣ ನಗರ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಅಂತ ಹಾಕಿದ್ದಾರೆ. ಫ್ರೆಂಡ್ಸ್, ಇದು ಎಲ್ಲಿ ಬರುತ್ತೆ ಅಂದರೆ ಬೆಂಗಳೂರು ಕಲ್ಯಾಣ ನಗರ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಲ್ಲಿ. ಇದು ಯಾವ ಜಾಬು, ಯಾವ ಕೆಲಸ ಅಂತ ಹೇಳಿದ್ರೆ ಫ್ರೆಂಡ್ಸ್, ಹೌಸ್ ಕೀಪಿಂಗು ಮತ್ತು ಹೌಸ್ ಕೀಪಿಂಗ್ ಸೂಪರ್ವೈಸರ್ಗೆ ಜಾಬ್ ಖಾಲಿ ಇದೆ. ಇದು ಸ್ಟಾರ್ಟಿಂಗ್ ಯಾವಾಗ ಅಂದರೆ ಫ್ರೆಂಡ್ಸ್, 1ನೇ ತಾರೀಕು ಸಂಡೇ. ಯಾಕಂದರೆ ಫ್ರೆಂಡ್ಸ್, ಇದು ಹಾಸ್ಪಿಟ್ಲ್ ಅಲ್ವಾ, ಸಂಡೇನೇ ಸ್ಟಾರ್ಟ್ ಆಗುತ್ತೆ. ಏನು ಆ ಥರ ಏನು ಬಿಡು, ಆಫೀಸಪ್ಪ ರಜೆ ಇದೆ ಅನ್ನೋ ಥರ ಇಲ್ಲ. ಫ್ರೆಂಡ್ಸ್, ಇದ್ರದ್ದು ನಾನು ಫುಲ್ ಡೀಟೇಲು ನಿಮಗೆ ಇವಾಗ ಹೇಳೋಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಯಾವ ರೀತಿ ಡೀಟೇಲ್ಸ್ ಫುಲ್ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹೌಸ್ ಕೀಪಿಂಗಿಗೆ ಫ್ರೆಂಡ್ಸ್ ಮೂರು ಶಿಫ್ಟ್ ಇರುತ್ತೆ. ಮೂರು ಶಿಫ್ಟು ಯಾವ ಥರ ಅಂದರೆ ಫ್ರೆಂಡ್ಸ್, 6:30ರಿಂದ 3:30, ಮಧ್ಯಾಹ್ನ 1:30ರಿಂದ ರಾತ್ರಿ 10:30, ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 7 ಗಂಟೆ. ಫ್ರೆಂಡ್ಸ್, ಇನ್ನೊಂದು ಸಲ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಸ್ವಲ್ಪ ಜನಕ್ಕೆ ಕನ್ನಡ ಇದಾಗುತ್ತಲ್ಲ, ಗೊತ್ತಾಗಲ್ಲ, ಅರ್ಥ ಆಗಲ್ಲ ಅಂತಲ್ಲ. ಮಾರ್ನಿಂಗ್ ಶಿಫ್ಟ್ ಬಂದು 6:30 to 3:30, afternoon shift ಬಂದು 1:30 to 10:30, evening shift ಬಂದು 10 o'clock to morning 7 o'clock. Salary ಬಂದು ಫ್ರೆಂಡ್ಸ್ 19,300, 19,300. ಇದಿಷ್ಟು ಬಂದು ಫ್ರೆಂಡ್ಸ್ ಹೌಸ್ ಕೀಪಿಂಗಿಗೆ. ಹೌಸ್ ಕೀಪಿಂಗಿಗೆ ಫ್ರೆಂಡ್ಸ್ ಒಂದು 6 month, 1 year, 2 year ಆದರೂ ಎಕ್ಸ್ಪೀರಿಯೆನ್ಸ್ ಇರಬೇಕು, ಹಾಸ್ಪಿಟ್ಲು ಕೆಲಸ ಗೊತ್ತಿರಬೇಕು. ಅಕಸ್ಮಾತ್ ಫ್ರೆಂಡ್ಸ್ ಆಫೀಸಲ್ಲಿ ಬೇರೆ ಸ್ಕೂಲಲ್ಲಿ ಎಲ್ಲಾದರೂ ಅವ್ರಿಗೆ ಕೆಮಿಕಲ್ ಬಗ್ಗೆ, ಹೌಸ್ ಕೀಪಿಂಗ್ ಕೆಲಸದ ಬಗ್ಗೆ ಗೊತ್ತಿರಬೇಕು. ಏಜ್ ಬಂದು ಫ್ರೆಂಡ್ಸ್ ಇದು 40 ವರ್ಷದ ಒಳಗಡೆ ಇರಬೇಕು. ಲೇಡೀಸು ಮತ್ತು ಬಾಯ್ಸು ಇಬ್ರಿಗೂ ಸೇಮ್ ಫ್ರೆಂಡ್ಸ್. ಸ್ಯಾಲ್ರಿ ಇಬ್ರಿಗೂ ಸೇಮ್ ಇರುತ್ತೆ. ಅವ್ರಿಗೆ ಕಮ್ಮಿ, ಇವ್ರಿಗೆ ಜಾಸ್ತಿ, ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಇಬ್ರಿಗೂ ಸ್ಯಾಲ್ರಿ ಸೇಮೇ ಇರುತ್ತೆ. ಆಮೇಲೆ ಫ್ರೆಂಡ್ಸ್, ಇದು ಶಿಫ್ಟು ಈ ಥರ ಇರುತ್ತೆ. ಮತ್ತು ನಿಮಗೆ PFನ ಅವರು ಮಂತ್ಲಿ ಮಂತ್ಲಿ ಸೇರಿಸಿನೇ ಕೊಡೋದು. ಅದಕ್ಕಾಗಿ ಫ್ರೆಂಡ್ಸ್ ನಿಮಗೆ 19,300 ಸ್ಯಾಲ್ರಿ. PF ಇಲ್ಲ, ESI ಇದೆ, ESI ಇದೆ. ನಾನು ಯಾಕೆ ಡೀಟೇಲ್ಸ್ ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಿಮಗೆ ಎಲ್ಲ ಇದೇ ವೀಡಿಯೋದಲ್ಲಿ ಗೊತ್ತಾದರೆ ಆಮೇಲೆ ನಿಮ್ಗೂ ಅರ್ಥ ಆಗುತ್ತಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಫುಲ್ಲು ಡೀಟೇಲ್ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಇನ್ನೇನೇನಲ್ಲಿ ವೇಕೆನ್ಸಿ ಖಾಲಿ ಇದೆ ಅಂದರೆ ಹೌಸ್ ಕೀಪಿಂಗ್ ಸೂಪರ್ವೈಸರ್ಗೆ ವೇಕೆನ್ಸಿ ಖಾಲಿ ಇದೆ. ಸೂಪರ್ವೈಸರ್ಗೆ ಯಾವ ಥರ ಅಂದರೆ ಫ್ರೆಂಡ್ಸ್, ಅವ್ರಿಗೆ 23,000. ಅವ್ರಿಗೆ ಫ್ರೆಂಡ್ಸ್ ಬಂದು 23,000 ಸೇಮ್. ಅವ್ರಿಗೆ ನಾನು ಇವಾಗ ಏನು ಹೌಸ್ ಕೀಪಿಂಗಿಗೆ ಶಿಫ್ಟ್ ಹೇಳಿದ್ದೀನೋ ಸೂಪರ್ವೈಸರಿಗೂ ಅದೇ ಶಿಫ್ಟು. ಸೇಮ್ PF ಇರಲ್ಲ, ESI ಇರಲ್ಲ. ಸೂಪರ್ವೈಸರ್ಗೆ. ಹೌಸ್ ಕೀಪಿಂಗಿಗೆ ಮಾತ್ರ ESI ಇರುತ್ತೆ.
ಇದು ಫ್ರೆಂಡ್ಸ್ ಅರ್ಜೆಂಟ್ ಹೆಂಗೆ ಅಂದರೆ ಸಂಡೇನೇ ಕೆಲಸಕ್ಕೆ ಬೇಕಾಗಿರೋದು. ಬಾಯ್ಸು ಬೇಕು ಮತ್ತು ಲೇಡೀಸು ಬೇಕು ಫ್ರೆಂಡ್ಸ್. ಅರ್ಜೆಂಟು ಜಾಸ್ತಿ ಬಾಯ್ಸು ಬೇಕಾಗಿದ್ದಾರೆ. ಇವಾಗ ಯಾವ ಥರ ಅಂದರೆ ಫ್ರೆಂಡ್ಸ್, ನಿಮಗೆ ಈಗ ನಾನು ಏನಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ಎಷ್ಟೋ ಜನ ಜಾಬ್ ಇದೆ, ಕೆಲಸ ಇದೆ ಅಂದ್ಬಿಟ್ಟು ಫ್ರೆಂಡ್ಸ್ ನೋಡಿದ್ದೀರಾ, ರೋಡಲ್ಲೆಲ್ಲ ಅಡ್ವರ್ಟೈಸ್ ಅಂಟಿಸಿರ್ತಾರೆ. ಮತ್ತೆ ಸ್ವಲ್ಪ ಜನ ಏನು ಮಾಡ್ತಾರೆ, ಆ ನಂಬರ್ ತಗೊಂಡು ಫೋನ್ ಮಾಡ್ತಾರೆ, ಅಲ್ಲಿ ಫೋನು not reachable ಬರುತ್ತೆ, ಮತ್ತು ಫೋನು ಸ್ವಿಚ್ ಆಫ್ ಬರುತ್ತೆ, ಮತ್ತು ರೆಸ್ಪಾನ್ಸ್ ಮಾಡಲ್ಲ. ಇದು ಎಷ್ಟೋ ಕಡೆ ಇದೇ ಥರ ನಡೀತಿದೆ. ಮತ್ತು ಫ್ರೆಂಡ್ಸ್, ಅಡ್ವರ್ಟೈಸ್ ಕೊಡ್ತಾರೆ, ಅಡ್ವರ್ಟೈಸ್ಮೆಂಟ್ ಮಾಡಿರ್ತಾರೆ, ಮತ್ತೆ ಹೋಗಿ ಅವ್ರು ಕೆಲಸ ಕೇಳೋಷ್ಟರಲ್ಲಿ ಕೆಲಸ ಇರಲ್ಲ, ಖಾಲಿ ಇಲ್ಲ, ಕೆಲಸ ಆಗಲೇ ಜಾಯಿನ್ ಆಗೋಯ್ತು ಅಂತ ಹೇಳ್ತಾರೆ. ಆದರೆ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಅಂದರೆ ಫ್ರೆಂಡ್ಸ್, ನಿಮಗೆ ನೋಡಿ ವಿಜಯ್ ಕರ್ನಾಟಕ ಪೇಪರಲ್ಲಿ ಫ್ರಂಟ್ ಪೇಜಲ್ಲಿ ಇಷ್ಟೇ ಇಷ್ಟಿದೆ, ಒಂದು 10 ಲೈನ್ ಇರ್ಬೋದು ಅಷ್ಟೇ ಫ್ರೆಂಡ್ಸ್, ಒಂದು 10 ಲೈನು ಇಲ್ಲಾಂದರೆ ಇನ್ನೂ ಕಮ್ಮಿನೇ ಇರ್ಬೋದು. ಚಿಕ್ಕದು ಒಂದು ಪದ್ಯದಲ್ಲಿ ಪೊಯಮ್ ಇರುತ್ತೆ ಗೊತ್ತಾ, ಅಷ್ಟೇ ಅಷ್ಟಿದೆ. ಅದರಲ್ಲಿ ನಂಬರ್ಸ್ ಇದೆ 3. ಅದಕ್ಕೆ ನೀವು ಕಾಲ್ ಮಾಡೋದು. ಮತ್ತು ಇಂಟರ್ವ್ಯೂ ಅಟೆಂಡ್ ಮಾಡೋ ಟೈಮು ಅಂದರೆ ಫ್ರೆಂಡ್ಸ್, ಹೌಸ್ ಕೀಪಿಂಗಿಗಾಗಲಿ ಸೂಪರ್ವೈಸರ್ಗಾಗಲಿ ಬೆಳಗ್ಗೆ ಮಾರ್ನಿಂಗು 10 ಗಂಟೆಯಿಂದ 12 ಗಂಟೆ, ಮಾರ್ನಿಂಗು 10 to 12 o'clock. ಮತ್ತು ಈವ್ನಿಂಗು ಫ್ರೆಂಡ್ಸ್ 3 ಗಂಟೆಯಿಂದ 5 ಗಂಟೆ, 3 o'clock to 5 o'clock ಇರುತ್ತೆ. ಮತ್ತು ಫ್ರೆಂಡ್ಸ್, ಇದು ಅರ್ಜೆಂಟು ಇವಾಗ ಕೆಲಸ ಯಾವಾಗ ನಿಮಗೆ ಸ್ಟಾರ್ಟ್ ಆಗುತ್ತೆ, ಅಕಸ್ಮಾತ್ ನೀವೇನಾದರೂ ಕೆಲಸಕ್ಕೆ ಬಂದರೆ ಅಂದರೆ ಫ್ರೆಂಡ್ಸ್, ಅದು 1ನೇ ತಾರೀಕು ಡಿಸೆಂಬರು ಸಂಡೇ. ಈಗ ಫ್ರೆಂಡ್ಸ್ ನವಂಬರು, ಇನ್ನು ಇವತ್ತು ಯಾವ ವಾರ ಫ್ರೆಂಡ್ಸ್? ಗುರುವಾರ, ನಾಳೆ ಬಂದು ಶುಕ್ರವಾರ, ಶನಿವಾರ, 2 ದಿವಸಕ್ಕೆ ಫ್ರೆಂಡ್ಸ್ ಈ ಮಂತು ಮುಗ್ದೋಗುತ್ತೆ. ಅದಕ್ಕೆ ಫ್ರೆಂಡ್ಸ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಫುಲ್ಲು ಡೀಟೇಲ್ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ 2 ವೀಡಿಯೋನ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಜನ ಕಮೆಂಟ್ ಮಾಡಿದ್ದೀರಾ. ಈಗ ಫ್ರೆಂಡ್ಸ್ ನಾನು ಅದಕ್ಕೆ ನಿಮಗೆ ಫೋನ್ ನಂಬರ್ ಪೂರ್ತಿನೇ ನಾನು ನಿಮಗೆ ಫ್ರೆಂಡ್ಸ್ ಹೇಳಿದ್ದೀನಿ. ಇದು ವಿಜಯ್ ಕರ್ನಾಟಕ ಪೇಪರಲ್ಲಿ 1 ವೀಕು ಪೂರ್ತಿ ಅಡ್ವರ್ಟೈಸ್ಮೆಂಟ್ ಇರುತ್ತೆ. ಮತ್ತು ಫ್ರೆಂಡ್ಸ್ ಇನ್ನೊಂದು ನಂದು ಯೂಟ್ಯೂಬ್ ಚಾನಲಲ್ಲಿ ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಸ್ಟ್ ಹಾಕಿದ್ದೀನಿ, ಚೆಕ್ ಮಾಡಿ. ಅಲ್ಲಿ 2 ನಂಬರ್ ಇರುತ್ತೆ ಮತ್ತು ಅಡ್ರೆಸ್ ಇರುತ್ತೆ. ನಿಮಗೆ ಅರ್ಜೆಂಟು ಫ್ರೆಂಡ್ಸ್ ಏನಾದರೂ ಕೆಲಸ ಬೇಕು ಅಂತ ಹೇಳಿದ್ರೆ ನೀವು ಆ ನಂಬರ್ಗೆ ಕಾಲ್ ಮಾಡಿ. ಮತ್ತು ಫ್ರೆಂಡ್ಸ್ ನೀವು ಅಕಸ್ಮಾತು ಕಾಲ್ ಮಾಡಿ ಕೇಳಬೇಕು ಅಂದರೆ ಫ್ರೆಂಡ್ಸ್ ಅದು ರಜೆ ಇರೋಲ್ಲ. ರಜೆ ಅಂದರೆ ಮಂತ್ಲಿ ವೀಕ್ ಆಫ್ ಅಂತ 4 ಇರುತ್ತೆ. ಈಗ ನೀವೇನಾದರೂ ಇಂಟರ್ವ್ಯೂಗೆ ಬರಬೇಕು, ರಜೆ ಇರುತ್ತೇನೋ ಲೀವ್ ಇರುತ್ತೇನೋ ಅಂತ ಆ ಥರ ಏನೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಫ್ರೆಂಡ್ಸ್ ಹಾಸ್ಪಿಟ್ಲು ನಿಮಗೆ ಗೊತ್ತು 24 ಅವರ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ನಾನು ಯಾವ ಟೈಮ್ ಹೇಳಿದ್ದೀನಿ ಈ ಟೈಮಲ್ಲಿ ನೀವು ಕಾಲ್ ಮಾಡ್ಕೊಂಡು ಇಂಟರ್ವ್ಯೂ ಅಟೆಂಡ್ ಮಾಡ್ಬೋದು. ನಾನೇನು ಹೇಳ್ತೀನಿ ಫ್ರೆಂಡ್ಸ್, ನಿಮಗೇನಾದರೂ ಕೆಲಸ ಬೇಕು ಅಂದರೆ, ಫುಲ್ ಡೀಟೇಲ್ ಬೇಕು ಅಂದರೆ ದಯವಿಟ್ಟು ಫೋನಲ್ಲಿ ಜಾಸ್ತಿ ಡಿಸ್ಕಸ್ ಮಾಡಬೇಡಿ, ನೀವು ಡೈರೆಕ್ಟೇ ಬನ್ನಿ. ಅಕಸ್ಮಾತ್ ಬೆಂಗಳೂರಲ್ಲಿದ್ದರೆ ಫ್ರೆಂಡ್ಸ್, ಲೇಡೀಸ್ಗಾದರೆ ಇವಾಗ ನೋಡಿದರೆ ಬಸ್ ಫೇರ್ ಇಲ್ಲ, ಎಲ್ಲ ಇವಾಗ ಆಧಾರ್ ಕಾರ್ಡಲ್ಲಿ ಫ್ರೀಯಾಗಿ ಓಡಾಡ್ತಾಯಿದ್ವಿ.
ಮತ್ತು ಯಾರಾದರೂ ಆ ಸುತ್ತಮುತ್ತ ಅಕಸ್ಮಾತ್ ನಿಮ್ಗೆ ಅಲ್ಲೇ ನಿಯರ್ ಇದ್ರೂ, ನಿಮಗೆ ಯಾರಾದರೂ ಅಕಸ್ಮಾತು ಯಾರಾದರೂ ಟೈಲರ್ ಕೆಲಸ ಮಾಡ್ತಾಯಿದ್ರೆ, ಮತ್ತು ಯಾರಾದರೂ ಏನೇನಾದರೂ ಕೆಲಸ ಮಾಡ್ತಾ ಇರ್ತೀವಲ್ಲ, ಅಲ್ಲಿ ಬಂದು ಯಾರಾದ್ರೂ ಏನಾದರೂ ಕೆಲಸ ಕೇಳೋರಿದ್ದರೆ ನೀವು ದಯವಿಟ್ಟು ಫ್ರೆಂಡ್ಸ್ ಅವ್ರಿಗೆ ಇದನ್ನೇ ನೀವು ಅವ್ರಿಗೆ ಹೇಳ್ಬೇಕು. ಯಾಕೆ ಗೊತ್ತಾ? ಈಗ ಅದು ಪೇಪರಲ್ಲೂ ಇದೆ. ಮತ್ತು ಇವಾಗ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇರ್ತೀರಾ, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು, ಎಷ್ಟೊಂದು ಜನ ನಂದು ಚಾನಲ್ ನೋಡ್ತಾ ಇರ್ತೀರಲ್ಲ, ಆವಾಗ ನೀವು ಈ ವಿಡಿಯೋನ ನೋಡಬೇಕು ಅಂದರೆ ಫ್ರೆಂಡ್ಸ್, ನಾನು ತಮ್ನಲ್ಲಲ್ಲಿ ಡೀಟೇಲ್ ಹಾಕಿದ್ದೀನಿ. ಏನಂತ ಗೊತ್ತಾ? ಅರ್ಜೆಂಟ್ ಕೆಲಸ ಮತ್ತು ಈ ಥರ ಅಂತ ಎಲ್ಲ ನಾನು, ಯಾಕಂದರೆ ಇವರು ಏನಾದರೂ ಜಾಬ್ ಇದೆ ಅಂದ ತಕ್ಷಣವೇ ನಾವಾದರೂ ಅಷ್ಟೇ ಅಲ್ಲ ಫ್ರೆಂಡ್ಸ್, ಯಾವುದಾದ್ರೂ ನಮಗೆ ಫ್ರಂಟ್ ಪೇಜಲ್ಲಿ ಏನಾದರೂ ಇದ್ದರೆ ನಾವು ಅದನ್ನು ಬೇಗ ಓಪನ್ ಮಾಡಿ ನೋಡ್ತೀವಿ. ಆ ಥರನೇ ನಾನು ತಮ್ನಲ್ಲಲ್ಲಿ ಹಾಕಿದ್ದೀನಿ. ಅದನ್ನು ನೀವು ನೋಡಿ ಫ್ರೆಂಡ್ಸ್, ನೋಡಿ. ಈ ಥರ ನಾನು ನಿಮಗೆ ಆಲ್ರೆಡಿ ನಿಮಗೆ 0.75% ಡೀಟೇಲ್ನ ಹೇಳಿದ್ದೀನಿ. 0.75% ಹೇಳಿದ್ದೀನಿ ಫ್ರೆಂಡ್ಸ್, ಇನ್ನು 0.25% ಉಳಿದಿದೆ. ಇದು ಬಂದು ಸ್ಟಾರ್ಟ್ ಫ್ರೆಂಡ್ಸ್ ಸಂಡೇ 1ನೇ ತಾರೀಕು ಡಿಸೆಂಬರು. ಇವತ್ತು ನಾಳೆ ಮತ್ತು ನಾಡಿದ್ದು 2 ದಿನವೂ ಫ್ರೆಂಡ್ಸ್ ನಿಮ್ಗೆ ಇಂಟರ್ವ್ಯೂ ಇರುತ್ತೆ. ಅಕಸ್ಮಾತ್ ಫ್ರೆಂಡ್ಸ್ ನೀವು ಸಂಡೇ ಬಂದ್ರೂ ತೊಂದರೆ ಇಲ್ಲ, ಇನ್ನೂ 1 ವೀಕ್ ತನಕನೂ ಫ್ರೆಂಡ್ಸ್ ಇದು ನಡೀತಾ ಇರುತ್ತೆ. ಮತ್ತು ಅದರಲ್ಲೂ ಅಡ್ವರ್ಟೈಸ್ಮೆಂಟು ಇನ್ನೂ 1 ವೀಕ್ ಪೇಪರಲ್ಲಿ ಬರ್ತಾ ಇರುತ್ತೆ. ನಿಮಗೆ ಪೂರ್ತಿ ಅಡ್ರೆಸ್ ಬೇಕು ಅಂದರೆ ಅಲ್ಲಿ ನೋಡ್ಕೊಳ್ಳಿ. ಮತ್ತು ಇಲ್ಲಿ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಸ್ಟ್ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಒಂದು ನಂಬರ್ ಏನಾದರೂ ಬಿಜಿ ಬಂದರೆ ಇನ್ನೊಂದು ಬಂದು ಕಾಲ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಕಷ್ಟ ಅಂತ ಎಲ್ಲಾದರೂ ನೀವು ವರ್ಕ್ ಮಾಡುವಾಗ ಕೆಲಸ ಕೇಳ್ತಾನೆ ಇರ್ತಾರೆ, ನಾವು ಕೆಲಸ ಹುಡುಕ್ತಾನೆ ಇರ್ತೀವಿ. ಮತ್ತು ಹೌಸ್ ಕೀಪಿಂಗಿಗೆ ಮತ್ತು ಸೂಪರ್ವೈಸರ್ಗೆ ಫ್ರೆಂಡ್ಸ್ ಎಲ್ಲ ಕಡೆಯೂ ನೋಡಿ ಕೆಲಸ ಬೇಕೇ ಬೇಕಾಗುತ್ತೆ. ಯಾಕಂದರೆ ಕ್ಲೀನಿಂಗ್ ಅವರೇ ಮಾಡಬೇಕಲ್ಲ, ಕ್ಲೀನಿಂಗ್ ಸ್ಟಾರ್ಟ್ ಆಗೋದೇ ಹೌಸ್ ಕೀಪಿಂಗಿಂದ. ಒಂದು ಆಫೀಸಲ್ಲಾಗಿರ್ಬೋದು, ಒಂದು ವರ್ಕ್ ಪ್ಲೇಸಲ್ಲಾಗಿರ್ಬೋದು, ಎಲ್ಲಾದರೂ ಅಷ್ಟೇ ಫ್ರೆಂಡ್ಸ್. ಯಾಕಂದರೆ ಅವರು ಸ್ಟಾರ್ಟಿಂಗ್ ಫಸ್ಟ್ ಹೋಗಿ ಎಲ್ಲ ವರ್ಕ್ ಮಾಡಿದ್ಮೇಲೆ ಎಂಪ್ಲಾಯ್ಸ್ ಆಗಲಿ, ಒಂದು ಹಾಸ್ಪಿಟ್ಲಲ್ಲಾಗಲಿ ಕೆಲಸ ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ಯಾರಾದರೂ ನಿಮಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ, ಕೆಲಸ ಮಾಡಿದರೆ, ಸೂಪರ್ವೈಸರು ಫ್ರೆಂಡ್ಸ್ ಏನೇನು BAನೇ ಓದಬೇಕು ಅಂತೇನಲ್ಲ, ನಿಮಗೆ ಒಂದು SLC PUC ಓದಿ ನೀವು ಒಂದು 2 ಇಯರ್ 1 ಇಯರ್ ಕೆಲಸ ಮಾಡಿದರೆ ನೀವು ಬೇಕಾದ್ರೆ ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದು. ಮತ್ತು ಹೌಸ್ ಕೀಪಿಂಗು ಸೇಮ್ ನಾನು ಹೇಳ್ತಾ ಇರೋದು, 1 ಇಯರು 2 ಇಯರು ನಿಮಗೂ ಏನಾದರೂ ಎಕ್ಸ್ಪೀರಿಯೆನ್ಸ್ ಇದ್ದರೆ ಬಂದು ಅಲ್ಲಿ ಇಂಟರ್ವ್ಯೂನ ಅಟೆಂಡ್ ಮಾಡಿ. ಆದರೆ ಫ್ರೆಂಡ್ಸ್ 1ನೇ ತಾರೀಕಿಂದಲೇ ಜಾಬು ನಮ್ಮ ಅಲ್ಲಿ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಫ್ರೆಂಡ್ಸ್ ಇನ್ನೂ 10 ಡೇಸ್ ಕಳೆದ್ರೆ ಮತ್ತು ಇನ್ನೂ ಜಾಬು ಅಲ್ಲೇ ಇದೆ ಫ್ರೆಂಡ್ಸ್. ಈಗ ಮತ್ತು ಅರ್ಜೆಂಟು ನಮಗೆ 1ನೇ ತಾರೀಕಲ್ಲಿ ಅಲ್ಲಿ ಜಾಬ್ಗೆ ಜನ ಬೇಕಾಗಿದ್ದಾರೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು 2 ವೀಡಿಯೋ ಹಾಕಿದೆ. ಇದನ್ನು ನಾನು ಈಗ ಅರ್ಜೆಂಟ್ ಇರೋದಕ್ಕೋಸ್ಕರ ಫ್ರೆಂಡ್ಸ್ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಎಷ್ಟೊಂದು ಜನಕ್ಕೆ ನೀವು ಶೇರ್ ಮಾಡಿ, ಮತ್ತು ಅವ್ರಿಗೆ ಯಾರಾದರೂ ಈ ಕೆಲಸ ಬೇಕು ಅಂತ ಹುಡುಕ್ತಾನೆ ಇರ್ತಾರೆ. ಎಷ್ಟೊಂದು ಜನಕ್ಕೆ ಈಗ ಪೇಪರ್ ಓದ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಎಷ್ಟೋ ಜನ ಕೆಲಸ ಇಲ್ಲದೆ ಎಷ್ಟೋ ಜನ ಮನೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಸ್ಕೂಲ್ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಒಬ್ಬೊಬ್ಬರಿಗೆ ಫ್ರೆಂಡ್ಸ್ 15,000 ಸ್ಯಾಲ್ರಿ ಸಾಕಾಗ್ತಾ ಇರಲ್ಲ. ಅಯ್ಯೋ ಇನ್ನೊಂದೆರಡು ಸಾವಿರ ಜಾಸ್ತಿ ಸಂಬಳ ಬಂದರೆ ಕಷ್ಟಕ್ಕಾಗುತ್ತಲ್ಲ, ಹೆಂಗೂ ನಾವು ಕೆಲಸ ಮಾಡ್ತಾಯಿದ್ವಿ ಅಂತ ಒಬ್ಬೊಬ್ಬರಿಗೆ ಒಂದೊಂದು ಕಮಿಟ್ಮೆಂಟ್ಗಳಿರುತ್ತೆ. ಅದಕ್ಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇದು ಮಾತ್ರ ಬೆಂಗಳೂರಲ್ಲಿ ಕಲ್ಯಾಣ ನಗರ, ಕಮ್ಮನಹಳ್ಳಿ ಹತ್ರ ಬರುತ್ತೆ ಫ್ರೆಂಡ್ಸ್. ಟಿನ್ ಫ್ಯಾಕ್ಟ್ರಿ ಆ ಕಡೆ ಆಗುತ್ತೆ, ಬಾಬು ಸಾರ್ಪಾಳ್ಯ. ಮತ್ತು ಫ್ರೆಂಡ್ಸ್, ವಿಜಯನಗರದ ಹತ್ರನೂ ಒಂದು ಕಲ್ಯಾಣ ನಗರ ಇದೆಯಂತೆ, ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್ ಅದು. ಇದು ಇಲ್ಲಿ ಈ ಕಡೆ ಇದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.